ಸರ್ ಆಪರೇಟ್ ಒಂಚೂರು. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ ನಾವು ಮೂಡಲಗಿಯ ರಾಮಸಾಯಿ ಹೋಮ್ ಅಪ್ಲಯನ್ಸಸ್ಗೆ ಬಂದಿದ್ವಿ. ವಿಶೇಷವಾಗಿ ನಮ್ಮ ಜೊತೆಗಿದೆ ಐಕಾನಿಕ್ ಸೌಂಡ್. ನೋಡಿ, ಇಲ್ಲಿ ಬ್ಲೂಟೂತ್ ಜೊತೆಗೆ ಚಾರ್ಜಿಂಗ್ ವ್ಯವಸ್ಥೆ ಇದೆ. ಅದಾದ್ಮೇಲೆ ನಿಮಗೆ ಹೆವಿ ಹೆವಿ ಅಂದ್ರೆ ನಾಲ್ಕರಿಂದ ಐದು ಗಂಟೆ ಇದನ್ನ ಕಾರ್ಯಕ್ರಮಕ್ಕೆ ಬಳಕೆ ಮಾಡಬಹುದಾಗಿದೆ. ಇದಕ್ಕೆ ಇದೇನು ಸೌಂಡ್ ಬಾರ್ ಇದೆಯಲ್ಲ, ಈ ಅದರದ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಸರ್, ಹೇಗಿದೆ ಇದು?
ಆಕ್ಚುಲಿ ಇದ್ರ ಇತ್ತೀಚಿನ ದಿನದಾಗ ಫಂಕ್ಷನ್ ಎಲ್ಲ ಮಾಡ್ಲಿಕ್ಕೆ ಭಾಳ ಕೇಳಲಿಕ್ಕೆ ತನ ತರ್ಸಿದೇವ್ರಿ. ಇದಕ್ಕಿಂತ ಮೊದ್ಲು ಸ್ವಲ್ಪ ಸಣ್ಣ ಎಲ್ಲ ತರ್ಸಿದ್ವಿ.
ಓಕೆ, ಹೌದು.
ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಸೌಂಡ್ ಎಕೋ ಎಲ್ಲ ಜಾಸ್ತಿ ಬೇಕಂತ ಇದು ತರ್ಸಿದ್ವಿ ರೀ.
ಓಕೆ, ಏನೇನು ಸ್ಪೆಷಲ್ ಐತೆ sir sir
sound system ಚಲೋ ಐತ್ರಿ, ಕ್ವಾಲಿಟಿ ಚಲೋ ಐತಿ, ಸೌಂಡ್ ಹೆಚ್ಚು ಹೆಚ್ಚಿಗೆ ಬರುತ್ತೆ.
ಓಕೆ, ಹಾಂ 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 ಓಕೆ,
ಪ್ಲಸ್ ಇದು ಹೊರತಾಗಿ ಇವೆಲ್ಲ ಹೊಸ ಹೊಸ ಫ್ಯೂಚರ್ ಎಲ್ಲ ಇದ್ ಮಾಡಿದಾನ್ರಿ.
ಹಾಂ ಹಾಂ ಹಾಂ
ನೀವು ನೆಕ್ಸ್ಟ್ ಎಕ್ಸ್ಪ್ಲೋರ್ ಮಾಡುವಂತ್ರಿ.
Okay,
Sound system quality plus sound variations, recording, ಹಾ ಒಂದಿದೆ, ರೆಕಾರ್ಡಿಂಗ್ ಮಾಡ್ಕೋಬಹುದು ಇದ್ರಾಗ.
ಹ್ಞೂ ಹ್ಞೂ ಹೆಚ್ಚು ಆಪ್ಷನ್ಸ್ಗಳನ್ನ ಹೊಂದಿದೆ ಸರ್. ಓಕೆ, ರೆಕಾರ್ಡಿಂಗ್ ಕೂಡ ಮಾಡ್ಕೊಂತ ಆಪ್ಷನ್ಸ್ ಇದೆ ನೋಡ್ರಿ ಇಲ್ಲಿ. ಅಂದ್ರೆ ಹೆಚ್ಚಿನ ಸಂಖ್ಯೆ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ವ್ಯಾಲ್ಯೂಮ್ ಅನ್ನ ರೈಸ್ ಮಾಡ್ತಾ ಇದ್ದೆ ನಾನು, ಹಂಗೆ ಹೆಚ್ಚಾಗ್ತಿದೆ. ಜೊತೆಗೆ ಈಕೋ ಕೂಡ ನಾನು ಪ್ರಯತ್ನ ಮಾಡ್ತೇನೆ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸರಪ್ಪ ಅಂದ್ರೆ ಇಲ್ಲಿ ವಿಶೇಷವಾಗಿ ಹೊಸ ಸೌಂಡ್ ಮುಂದೆ ನಾನು ನಿಂತಿದ್ದೀನಿ. ನಿಮಗೆ ಎಕೋ ಅನ್ನ ಸೌಂಡ್ ಅನ್ನ ಇಕೋ ಸೌಂಡ್ ಅನ್ನ ಚೆಕ್ ಮಾಡ್ತಾ ಇದ್ವಿ. ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ ಸರ್. ಮತ್ತೇನ್ ಸ್ಪೆಷಲ್ ಇದೆ ಇದರಲ್ಲಿ?
ಮತ್ ಸೌಂಡ್ ವಿಷಯಕ್ಕೆ ಬಂದ್ರಿ, ಹತ್ತು ಇಂಚಿನ ಎರಡು ಸ್ಪೀಕರ್ ಕೊಟ್ಟಿದ್ದಾನೆ, ಡ್ಯುಯಲ್ ಸ್ಪೀಕರ್ ಕೊಟ್ಟಿದ್ದಾನೆ.
ಹಾ ಓಕೆ, ಹಾ ಹಾ
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಹಾಕೊಂಡು ನಾವು ಸಾಂಗು ಹಾಡಿ ಅದನ್ನ ರೆಕಾರ್ಡ್ ಮಾಡ್ಕೊಂಡು ಮೆಮೊರಿಲೇನೆ, ಅಂದ್ರೆ ನಾವು ಪೆನ್ ಡ್ರೈವ್ ಅಲ್ಲಿ ಹೊರಗೂ ತಕೊಳ್ಳೋ ಆಪ್ಷನ್ ಕೊಟ್ಟಿದ್ದಾನ.
ಹಾ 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 ಅಂದ್ರೆ ನೀವ್ ಹೇಳೋದು ಹಾಡು ಹಾಡಿದ್ದನ್ನ ಇಲ್ಲಿ ಮೆಮೊರಿ ಮೂಲಕ ನಾವು ಸೇವ್ ಮಾಡ್ಕೋಬಹುದು.
ಹಾ, ಸೇವ್ ಮಾಡ್ಕೋಬಹುದು.
ಹಾ, ಇದೊಂದು ವಿಶೇಷ ಐತೆ ನೋಡ್ರಿ.
ಓಕೆ,
ಸ್ಪೆಷಲ್ ಏನಂದ್ರೆ ಇಲ್ಲಿ ಎರಡು ಮೈಕ್ ಇದಾವ ನೋಡ್ರಿ ಅದ.
ಹಾ,
ಈ ಎರಡು ಮೈಕು ಈ ಒಂದು ಸೌಂಡ್ ಜೊತೆಗೆ ಬರುತ್ತೆ. ಮತ್ತೇನು ವಿಶೇಷಪ್ಪ ಅಂದ್ರೆ ಇದನ್ನ ಇಲ್ಲಿ ಎಫ್ ಎಂ ಮೋಡ್ ಅಲ್ಲಿ ಇಡ್ಬೋದು, ಜೊತೆಗೆ ನೀವು ಪೆನ್ ಡ್ರೈವ್ ಹಾಕ್ಬೋದು.
ಮತ್ ಎಫ್ ಎಂ
ಅದಾದ್ಮೇಲೆ ಆಡಿಯೋ ಜಾಕ್ ಇದೆ ಸರ್, ಆಡಿಯೋ ಮೊಬೈಲ್ ಕನೆಕ್ಟ್ ಮಾಡ್ಬೋದು, ಬ್ಲೂಟೂತ್ ಅನ್ನ ಮಾಡ್ಬೋದು.
ಹಾ ಮೊಬೈಲಿಗೆ ಇದರಿಂದ ಕನೆಕ್ಟ್ ಮಾಡ್ಬೋದು.
ಎಲ್ಲ ಆಪ್ಷನ್ಸ್ ಒಂದೇ ಸೌಂಡ್ ಒಂದೇ ಬಾಕ್ಸ್ ಅಲ್ಲಿ ನೀವು ಬಳಕೆಯನ್ನ ಮಾಡ್ಬೋದಾಗಿದೆ. ವಿಶೇಷ ಏನಂದ್ರೆ ಇದನ್ನ ತಗೊಳಕ್ ಬಂದಾಗ Mudalgi Talents ಅವ್ರು ಅದನ್ನು ಕೂಡ ಕೇಳ್ತೇನ್ರಿ ಈಗ, ಯಾಕಂದ್ರೆ ಅದು ಸ್ಪೆಷಲ್ ಐತಿ ಈಗ.
ಹ್ಮ್
ಯಾಕಂದ್ರೆ ನಮ್ಮ ವಿಡಿಯೋ ಬಹಳ ಮಂದಿ ನೋಡತ್ತಾರ ಈಗ. ಅವ್ರು ಏನ್ ಸ್ಪೆಷಲ್ ಕೊಡ್ತಾರೆ ಸರ್ ನಮ್ಮ Mudalgi Talents ವೀಕ್ಷಕರಿಗೆ?
ನಾನ್ ನಾರ್ಮಲ್ ಆಗಿ ಒಂದ್ ರೇಟಿಗೆ ಕೊಟ್ಟಿರ್ತೇನ್ರಿ.
ಓಕೆ
ಹಿಂಗ್ ನಮ್ ನಮ್ಮ ಟ್ಯಾಲೆಂಟ್ Mudalgi Talent ಇಂದ ನಾ ಈ ವಿಡಿಯೋ ನೋಡ್ಕೊಂಡು ಇದಕ್ ಬಂದ್ ನೋಡ್ಲಿಕ್ ತಗೊಳಿಕ್ ಬಂದೀನಿ ಅಂತಂದಾಗ ಅವ್ರಿಗೆ ಮತ್ತೆ extra ten percent ten to twenty percent discount ಮಾಡಿ ಒಂದು ಒರಿಜಿನಲ್ ರೇಟ್ ಬೇರೆ ಕಡೆ ಎಲ್ಲಿ ಕಂಪ್ಯಾರಿಸನ್ ಮಾಡಿದ್ರು ಹಾ, ನಾ ಕೊಟ್ಟಿರೋ ರೇಟ್ ಅವ್ರು ಕೊಡ್ಲಿಕ್ಕೆ ಆಗಲ್ಲ.
ಓಕೆ ಎಲ್ಲೂ ಸಿಗಬಾರ್ದು. ಓಕೆ, ಹಾ ಹಾ ಇದು ಸಸ್ಪೆನ್ಸ್ ಐತ್ರಿ, ಇದ ನಾವ್ ಹೇಳಂಗಿಲ್ಲ.
ಆ ರೇಟಲ್ಲಿ ನಾನು ಮಾಡ್ಕೊಡ್ತೇನೆ ಸರ್. ಹಾ
ನೀವು ಬಂದು ಕ್ವಾಲಿಟಿ ಚೆಕ್ ಮಾಡಿ ನೋಡ್ರಿ. ಆಮೇಲೆ Mudalgi Talents ಕಡೆಯಿಂದ, ಅದೇ ಈ Mudalgi Talents ವಿಡಿಯೋ ನೋಡಿದ ಮ್ಯಾಲ್ತ ನೀವು ಬಂದಿದ್ದೆ ಆದಲ್ಲಿ ಅವ್ರು ಸ್ಪೆಷಲ್ ಗಿಫ್ಟ್ ಅನ್ನು ಕೊಡ್ತಾರೆ, ರೇಟು ಕಡಿಮೆ ಕೊಡ್ತಾರೆ.
ಹಾ
ಗಿಫ್ಟ್ ಬೇಡಪ್ಪ ನಮ್ಗೆ ಅದ್ರಾಗ ಕಡಿಮೆ ರೇಟ್ ಕೊಡಂದ್ರೆ ಅದನ್ನು ಕೊಡ್ತಾರೆ.
ಹಾ
ಸೊ ಹೆಚ್ಚಿನ ಮಾಹಿತಿ ಅನ್ನಂದ್ರೆ ವಿಶೇಷವಾಗಿ ನೋಡ್ರಿ, ಇದು ಎಲ್ಲೆಲ್ಲಿ ಬಳಕೆ ಆಗುತ್ತೆ ನಿಮ್ಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಈಗ ಶಾಲೆ ಕಾಲೇಜ್ದಾಗ ಹದಿನೈದು ದಿವ್ಸಕ್ಕೊಮ್ಮೆ ಮತ್ತೆ ಒಂದ್ ತಿಂಗಳಿಗೊಮ್ಮೆ ಫಂಕ್ಷನ್ ಆಗಿರ್ತಾವ. ಆಮೇಲೆ ಗಣಪತಿ ಹಬ್ಬ ಹತ್ರ ಈಗ ಎಲ್ಲಾ ಕಡೆ ಗಣಪತಿ ಹೆಚ್ಚೆಚ್ಚ ಕುಣಿಸ್ತಾ ಇದಾರೆ. ಸೊ ಅಲ್ಲಿ ಸೌಂಡ್ ಬೇಕಾಗ್ತದ, ಯಾಕಂದ್ರೆ ಇಲ್ಲೆಲ್ಲ ಕಡಿಮೆ ಬಂಡವಾಳದಲ್ಲಿ ಇಂಥವೆಲ್ಲ ಸೌಂಡ್ ಬಾಕ್ಸ್ ಅನ್ನ ಅರೇಂಜ್ಮೆಂಟ್ ಮಾಡ್ಬೇಕಾಗತ್ತ. ಇಲ್ಲಪ್ಪ ಅಂದ್ರೆ ನಾವ್ ಏನಾದ್ರು ಒಂದ್ ಸ್ಪೆಷಲ್ ಗಿಫ್ಟ್ ಕೊಡ್ಬೇಕಾಗಿತ್ತಪ್ಪ, ಒಂದ್ ಸಂಸ್ಥೆ ಕೊಡ್ಬೇಕಾಗಿತ್ತು, ಒಂದ್ ಸಾಲಿ ಕೊಡ್ಬೇಕಾಗಿತ್ತು, ಒಂದು ಸ ಮತ್ ಸಂಘಗಳು ಕೊಡ್ಬೇಕಾಗಿತ್ತು ಅಂದ್ರೆ ಇಂಥ ಒಂದ್ ನೀವು ಸ್ಪೆಷಲ್ ಗಿಫ್ಟ್ ಕೊಟ್ರ ಈ ಫಂಕ್ಷನ್ ನಡೆಯುವಂತ ದಿನದಾಗ ಮತ್ ಇದನ್ನ ನೋಡಿದ ಮೇಲೆ ಅವ್ರು ನಿಮ್ಗೆ ನೆನ್ಸ್ಕೊತಾರ್ರಿ, ಅದು ವಿಶೇಷ ಐತಿ. ಮತ್ತೆ ಈ ಮೂಡಲಗಿ ಒಳಗ ರಾಮ್ ಸಾಯಿ ಹೋಮ್ ಅಪ್ಲಯನ್ಸಸ್ ದಾಗ ಇದಷ್ಟೇ ಅಲ್ದ ಇಲ್ಲೆಲ್ಲ ಫ್ರಿಡ್ಜ್ ಆಗ್ಬೋದು, ಅನೇಕ ಎಲೆಕ್ಟ್ರಾನಿಕ್ ವಸ್ತುಗಳು ಸಿಗ್ತಾವ. ಅದನ್ನು ಕೂಡ ನಾವು ವಿಡಿಯೋದಲ್ಲಿ ಹಾಕಿದ್ವಿ. ಇದನ್ನ ನಾವು ಚೆಕ್ ಮಾಡಿ ತೋರಿಸ್ಬೇಕಲ್ಲ. ಈಗ ಸೌಂಡ್ ಆನ್ ಐತ್ರಿ, ಸೌಂಡ್ ಆನ್ ಐತಿ, ಅದಾದ್ಮೇಲೆ ಚೆಕ್ ಮಾಡಿ ತೋರಿಸ್ತೀವಿ ನಿಮಗೆ. ಈಗ ನೋಡ್ರಿ, ಹಾಡ ಬ್ಲೂಟೂತ್ ಮೇಲೆ ನಾವು ಸ್ಟಾರ್ಟ್ ಮಾಡಿದೀವಿ. ಅನ್ನಗಳ ಬ್ಲೂಟೂತ್ ಮೇಲೆ ಹಾಡ ಶಿವನ ಹಾಡನ್ನ ಹಾಕಿದಾರ ನೋಡ್ರಿ ಸೌಂಡ್. ಸರ್ ಆಪರೇಟ್ ಒಂಚೂರು ಹೆಚ್ಚು ಕಮ್ಮಿ ಮಾಡುವಂತದ್ದು ಹೇಳ್ಕೊಟ್ರಿ ನಮ್ಗೆ.
ಹಾ ಓವರ್ ಆಲ್ ಸಿಸ್ಟಮ್ ಚಾಲು ಐತ್ರಿ.
ಓಕೆ, ಹಾ,
ಇಲ್ಲಿ ನೋಡ್ರಿ, ಈ ತರ ಇನ್ನ ಸೌಂಡ್ ಹೆಚ್ಚು ಮಾಡ್ಕೋಬಹುದು.
ಎಲ್ಲಾ ತರಹದ ಆಪರೇಟ್ ಗಳನ್ನ ಇಲ್ಲಿ ಮಾಡುವಂತದ್ದು ನೋಡ್ತಾ ಇದೀವಿ.
ಮಿಕ್ಸರ್ ಅಂತ ಬರುತ್ತಲ್ಲ ಸರ್, ಮಿಕ್ಸರ್ ತರ.
ಓಕೆ, ನೋಡ್ರಿ, ಇದು ಸ್ಪೆಷಲ್ ಏನಪ್ಪಾ ಅಂದ್ರ ಇದಕ್ಕ ಮಿಕ್ಸರ್ ಅನ್ನು ಕೂಡ ಹಾಕೊಂಡಿದ್ದಾರೆ.
ಹ್ಮ್
ಅಂದ್ರೆ ಬಾಸು ಹೆಚ್ಚು ಕಡಿಮೆ ಮಾಡುವಂತದ್ದು ಇದೆಲ್ಲ ಇದೆ ನೋಡಿ, ತೋರಿಸ್ತಾ ಇದೀನಿ. ಆಮೇಲೆ ಇದ ಟ್ರಾಲಿ ಟ್ರಾಲಿ ಇದು ನಿಮ್ಗೆ ತೋರಿಸ್ತೀನಿ ಈಗ ನೋಡ್ರಿ. ಮಸ್ತ್ ಐತ್ ನೋಡ್ರಿ ಇದು ಒಟ್ಟ. ಇದಿಷ್ಟು ಈ ಸೌಂಡ್ ನ ಮಾಹಿತಿ ಆಗಿದೆ. ಸೊ ಬರ್ರಿ, ಇದನ್ನ ಕೊಂಡ್ಕೋರಿ, ಜೊತೆಗೆ ಸ್ಪೆಷಲ್ ಆಫರ್ನು ತಗೋರಿ ಅಂತ ಹೇಳ್ತಾ ತಮಗೂ ಕೂಡ ಧನ್ಯವಾದಗಳು ಸರ್. ನಮ್ಮ ವೀಕ್ಷಕರು ಬಂದಾಗ ಅತಿ ಕಡಿಮೆ ಬೆಲೆಯಲ್ಲಿ ಅವ್ರಿಗೆ ಕೊಡ್ರಿ ಅಂತ ಹೇಳ್ತಾ ಆ, ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ.
ಹಾ ಇಲ್ಲ ಸರ್.
ಅಲ್ಲಿವರೆಗೂ ಈ Mudalgi Talents ಅಲ್ಲಿರುವಂಥ ಎಲ್ಲ ವಿಡಿಯೋನ ಲೈಕ್ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಂದು ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು. ರಾಮಸಾಯಿ ಹೋಮ್ ಅಪ್ಲೈನ್ಸಸ್ ಎ ಪಿ ಎಮ್ ಸಿ ರಸ್ತೆ ಮೂಡಲಗಿಯಲ್ಲಿದೆ. ಇಲ್ಲಿ ನೋಡ್ಬೋದು, ಎಲ್ಲ ಥರದ ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಸಿಗ್ತವೆ ಅತಿ ಕಡಿಮೆ ಬೆಲೆಯಲ್ಲಿ. ಫ್ರಿಜ್ ಹಾಗೂ ಇನ್ನಿತರ ವಸ್ತುಗಳೆಲ್ಲ ಸಿಗ್ತವೆ. ಹೆಚ್ಚಿನ ಮಾಹಿತಿಗಾಗಿ ಅಂಗಡಿಗೆ ಬಂದು ಸಂಪರ್ಕ ಮಾಡಿರಿ. ಇಲ್ಲೆಲ್ಲ ನೋಡ್ಬೋದು, ವಾಷಿಂಗ್ ಮಷೀನು, ಟಿ ವಿಗಳು, ಜೊತೆಗೆ ಫ್ರಿಜ್ಗಳೆಲ್ಲ ಇದ್ದಾವೆ.
ವಿಶೇಷವಾಗಿ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಗಳು ಇಲ್ಲೆಲ್ಲ ಕಾಣಿಸ್ತಾ ಇದೆ ನೋಡ್ರಿ ಇಲ್ಲಿ. ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ. ಧನ್ಯವಾದಗಳು.